Garuda Express, an international courier service.
ಹಲ್ಲುಗಳು ಫಳಫಳ ಅಂತ ಹೊಳೆಯಲು ನಮ್ಮ ಪೂರ್ವಿಕರ ತಂತ್ರವೇ ಅತ್ಯುತ್ತಮ ಅನ್ನುವುದು ಮತ್ತೊಮ್ಮೆ ಸಾಬೀತಾಗಿದೆ. ಇಂದು ನಾವು ಹಲ್ಲುಜ್ಜಲು ಹಲವು ಬ್ರ್ಯಾಂಡ್ಗಳ ಟೂತ್ ಪೇಸ್ಟ್ ಅನ್ನ, ಟೂತ್ ಪೌಡರ್ಗಳನ್ನ ಉಪಯೋಗಿಸುತ್ತಿದ್ದೇವೆ. ಆದ್ರೆ ವಿದೇಶಿಯರು ಮಾತ್ರ ಇದ್ದಿಲು, ಬೂದಿ, ಉಪ್ಪಿನ ಪುಡಿ ಇಂತಹ ಮನೆ ಮದ್ದುಗಳನ್ನ ಉಪಯೋಗಿಸಿ ಹಲ್ಲುಜ್ಜುತ್ತಾರೆ. ಇದು ನಿಜ, ನಿಮ್ಗೆ ಗೊತ್ತಾ? ಕೆಲವೊಮ್ಮೆ ಅರಿಶಿಣ ಪುಡಿಯನ್ನ ಸಹ ಉಪಯೋಗಿಸಿಕೊಂಡು ಹಲ್ಲುಜ್ಜುವುದು ಉಂಟು. ಮೊದಲಿಗೆ 1 ಚಮಚ ಅರಿಶಿಣ ಪುಡಿಯನ್ನ ನೀರಿನಲ್ಲಿ ಕಲಸಿ ಪೇಸ್ಟ್ ಆಗಿ ತಯಾರು ಮಾಡಿಕೊಂಡು ಹಲ್ಲುಗಳನ್ನ ಉಜ್ಜುವುದುಂಟು. 3ರಿಂದ 5 ನಿಮಿಷಗಳ ನಂತರ ಬಾಯಿ ತೊಳ್ಕೊಂಡು ಮತ್ತೊಮ್ಮೆ ಟೂತ್ ಪೇಸ್ಟ್ ನಿಂದ ಉಜ್ಜಿಕೊಳ್ಳುತ್ತಾರೆ. ಹೀಗೆ ಮಾಡೋದ್ರಿಂದ ಕೆಲವೇ ದಿನಗಳಲ್ಲಿ ಹಲ್ಲುಗಳ ಬಣ್ಣದಲ್ಲಿ ಬದಲಾವಣೆ ಕಾಣುತ್ತದೆ. ಇದುವರೆಗೆ ತಿಳಿಸಿದ ಹಾಗೆ ಅಲ್ಲದೆ ಈಗ ಮತ್ತೆ ತಿಳಿಸುವ ಹಾಗೆ ನೀವು ಹಲ್ಲುಗಳನ್ನ ಈ ರೀತಿಯಲ್ಲಿ ಶುಭ್ರ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. 4 ಚಮಚ ಅರಿಶಿಣ ಪುಡಿ, 4 ಚಮಚ ಅಡಿಗೆ ಸೋಡಾ, 2 ಚಮಚ ಕೊಬ್ಬರಿ ಎಣ್ಣೆ ಇವೆಲ್ಲವನ್ನ ಬೆರೆಸಿಕೊಂಡು ಈ ಮಿಶ್ರಣವನ್ನ ಚೆನ್ನಾಗಿ ಬೆರೆಸಿ ಒಂದು ಲೇಪಗತಿ ತಯಾರಿಸಿಕೊಳ್ಳಿ. ಈ ಮಿಶ್ರಣದಿಂದ ಹಲ್ಲುಗಳನ್ನ 2ರಿಂದ 3 ನಿಮಿಷಗಳ ಕಾಲ ಉಜ್ಜಿಕೊಳ್ಬೇಕು. ನಂತರ 2 ನಿಮಿಷ ಹಾಗೆ ಇದ್ದು ನೀರಿನಿಂದ ಶುಭ್ರವಾಗಿ ತೊಳೆದುಕೊಂಡ್ಬಿಡಿ. ಹೀಗೆ ಮಾಡೋದ್ರಿಂದ ಹಲ್ಲುಗಳು ಫಳಫಳ ಅಂತ ಮುತ್ತಿನಂತೆ ಹೊಳೆಯುತ್ತವೆ ಹಾಗೂ ಬಾಯಿಯಿಂದ ಬರುವ ಅನೇಕಾನೇಕ ಸಮಸ್ಯೆಗಳು ಅಂದ್ರೆ ದುರ್ವಾಸನೆ ಅಥವಾ ಹಲ್ಲಿನ ನಡುವೆ ಇರುವಂತಹ ಸಾಂಕ್ರಾಮಿಕ ರೋಗಗಳು ಇಂಥವೆಲ್ಲ ತನ್ನಷ್ಟಕ್ಕೆ ತಾನೇ ದೂರವಾಗುತ್ತವೆ. ಇಂತಹ ಚುಟಿಕೆಗಳು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ನಮ್ಮ ಆರ್ಥಿಕಕ್ಕೂ ನಮ್ಮ ಜೇಬಿಗೂ ಒಳ್ಳೆಯದು ಅನ್ನೋದ್ರಲ್ಲಿ ಎರಡು ಮಾತಿಲ್ಲ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.